ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಸರ್ಕಾರಿ ಕಾಲೇಜಿನಲ್ಲಿ ವಿಶ್ವ ಪರಿಸರ ದಿನಾಚರಣೆ, ಪರಿಸರದ ಬಗ್ಗೆ ಅರಿವು ಮೂಡಿಸಿದ ಆಂಜನೇಯ ರೆಡ್ಡಿ. ಪರಿಸರ ಉಳಿವಿಗಾಗಿ ಜಗತ್ತಿನಲ್ಲಿ ಹಲವಾರು ಮಂದಿ ಹೆಸರು ಮಾಡಿದವರು ಇದ್ದಾರೆ. ಅದರಲ್ಲಿ ನಮ್ಮ ರಾಜ್ಯದ ಸಾಲು ಮರದ ತಿಮ್ಮಕ್ಕ. ಆದರೆ ಸ್ವೀಡಿಷ್ ಸಂಸತ್ತಿನ ಮುಂದೆ ಕುಳಿತು ನನಗೆ ಒಂದು ಗಿಡ ಇರುವುದು, ಅದರ ಮೇಲೆ ದಾಳಿ ಮಾಡುವುದಕ್ಕೆ ಅಧಿಕಾರ ಕೊಟ್ಟವರು ಯಾರು? ನಮ್ಮ ಪರಿಸರ ನಮ್ಮ ಹಕ್ಕು ಎಂದು ಹೋರಾಟ ನಡೆಸಿದ ವಿದ್ಯಾರ್ಥಿನಿ ಗ್ರೇಟಾ ಥನ್ಬರ್ಗ್ ಸಹೋದರಿಯನ್ನು ಎಲ್ಲರೂ ನೆನಪಿಸಿಕೊಳ್ಳಬೇಕು ಎಂದು ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಆಂಜನೇಯರೆಡ್ಡಿ ಹೇಳಿದರು. ಅವರು ಚಿಂತಾಮಣಿ ನಗರದ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಕೇಂದ್ರದಲ್ಲಿ ಇಂದು ಹಮ್ಮಿಕೊಂಡಿದ್ದ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಗಿಡ ನೆಟ್ಟ ನಂತರ ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಿ ಮಾತನಾಡುತ್ತಿದ್ದ ಅವರು, ಪರಿಸರದ ಅರಿವು ಬಗ್ಗೆ ಅರಿವು ಮೂಡಿಸಲು ಆಯೋಜಿಸಿದ ಸಭೆಯಲ್ಲಿ ಭಾಷಣಕ್ಕಿಂತ ಚರ್ಚೆ ಆಗಬೇಕಾಗಿದೆ ಎಂದರು. ಕಾಲೇಜಿನಲ್ಲಿ ಪಾಠ ಪ್ರವಚನಗಳ ಜೊತೆಗೆ ವಿಷಯದ ಬಗ್ಗೆ ಚರ್ಚೆ ಮಾಡುವುದು ಒಳ್ಳೆಯದು. ಇಂದಿನ ವಿದ್ಯಾರ್ಥಿಗಳು ಪತ್ರಿಕೆ, ದೂರದರ್ಶನ ಮತ್ತು ಸಾಮಾಜಿಕ ಜಾಲತಾಣಗಳನ್ನು ವೀಕ್ಷಿಸುವ ಮೂಲಕ ಅರಿವು ಪಡೆದುಕೊಂಡಿರುವವರಿಗೆ ಭಾಷಣಕ್ಕಿಂತ ಪರಿಸರದ ಬಗ್ಗೆ ಚರ್ಚೆ ಅತಿ ಮುಖ್ಯವಾಗಿದೆ ಎಂದು ಅಭಿಪ್ರಾಯಪಟ್ಟರು. ಪರಿಸರ ಬಗ್ಗೆ ಹೋರಾಟ ನಡೆಸಿದ ವಿದ್ಯಾರ್ಥಿನಿ ಗ್ರೇಟಾ ಥನ್ಬರ್ಗ್ಗೆ ಲಕ್ಷಾಂತರ ವಿದ್ಯಾರ್ಥಿಗಳು ಅವರ ಬೆಂಬಲಕ್ಕೆ ನಿಂತಿದ್ದು, ಪ್ರಪಂಚದ ಹಲವಾರು ಸಭೆಗಳಲ್ಲಿ ಆಕೆ ಆ ವಿದ್ಯಾರ್ಥಿನಿಯನ್ನು ಕರೆದು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದು, ಬಹಳ ಪ್ರತಿಷ್ಠಿತ ಸಭೆಗಳಲ್ಲಿ ಸಹ ಮಾತನಾಡಲು ಅವಕಾಶ ಕೊಟ್ಟರು. ಯಾಕೆಂದರೆ ಇಂದಿನ ದೇಶದ ಭವಿಷ್ಯ ನಿಮ್ಮ ಅಂದರೆ ವಿದ್ಯಾರ್ಥಿಗಳ ಕೈಯಲ್ಲಿದೆ. ಹಾಗಾಗಿ ಆ ವಿದ್ಯಾರ್ಥಿನಿಗೆ ಅವಕಾಶ ಕೊಟ್ಟರು ಎಂದು ವಿವರಿಸಿದರು. ಪರಿಸರ ದಿನ ಎನ್ನುವುದು ಕೇವಲ ಸಾಂಕೇತಿಕವಾಗಬಾರದು. ನಾವು ಪರಿಸರ ಅಂದರೆ ಗಿಡ ಮರ ಅಲ್ಲದೆ ಪ್ರಮುಖವಾದ ಹಲವಾರು ವಿಚಾರಗಳಿವೆ. ಅದರಲ್ಲಿ ಪಂಚಭೂತಗಳು ಸಹ ಆಗಿದೆ. ಆ ಪಂಚಭೂತಗಳನ್ನು ನಾವು ಸಂರಕ್ಷಣೆ ಮಾಡದೇ ಇದ್ದರೆ ಮುಂದಿನ 25 ವರ್ಷಗಳಲ್ಲಿ ದೊಡ್ಡ ಅಪಾಯದ ಸಂಕೇತಗಳು ಕಾಣುತ್ತೇವೆ. ಅದಕ್ಕೆ ಉದಾಹರಣೆ 2024ರಲ್ಲಿ ಬಿಸಿಲಿನ ತಾಪಮಾನವೇ ಉದಾಹರಣೆ ಎಂದರು. ಬಿಸಿಲಿನ ತಾಪಮಾನದಿಂದ ಅನೇಕ ಬೆಳೆಗಳು ಅಪಾಯಕ್ಕೆ ಸಿಲುಕಿತು, ಇಳುವರಿ ಕಡಿಮೆಯಾಯಿತು. ನಮ್ಮ ಪರಿಸರವನ್ನು ನಾವು ರಕ್ಷಣೆ ಮಾಡಿಕೊಳ್ಳದೇ ಇದ್ದರೆ ಅದಕ್ಕೆ ದೊಡ್ಡ ಬೆಲೆಯನ್ನು ಮುಂದೆ ನಾವೇ ತೆರಬೇಕಾಗಿದೆ ಎಂದರು. ಪ್ರತಿ ವರ್ಷ ಪರಿಸರಕ್ಕಾಗಿ ಹೊಸ ಹೊಸ ಸಂಕಲ್ಪ ಸಹ ಮಾಡಬೇಕಾಗಿದೆ ಎಂದರು. ಇನ್ನು 2023ರ ವಿಶ್ವ ಪರಿಸರ ದಿನದಂದು ಮಾಡಿದ ಘೋಷವಾಕ್ಯವಾದ ಪ್ಲಾಸ್ಟಿಕ್ ಮುಕ್ತವಾದಂಥ ಪರಿಸರವನ್ನು ಮಾಡುತ್ತೇವೆ ಎಂದು ಹೇಳಿದರು. ಆದರೆ ಅದನ್ನು ಸಾಧನೆ ಮಾಡಲಿಕ್ಕೆ ಆಗಲಿಲ್ಲ. ಪ್ಲಾಸ್ಟಿಕ್ನಿಂದ ಆಗುತ್ತಿರುವ ತೊಂದರೆಯ ಬಗ್ಗೆ ಆಂಜನೇಯರೆಡ್ಡಿ ಸಂಪೂರ್ಣವಾಗಿ ಸವಿವರವಾಗಿ ಸಹ ವಿವರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಜನಪದ ಫೌಂಡೇಶನ್ ಸಂಸ್ಥಾಪಕ ಶಶಿರಾಜ್ ಅರ್ತಾಳ್, ಭೌತಶಾಸ್ತ್ರದ ಮುಖ್ಯಸ್ಥರಾದ ಕೆಆರ್ ಶಿವಶಂಕರ್, ಆಂಗ್ಲ ಭಾಷಾ ಮುಖ್ಯಸ್ಥೆ ಕವಿತಾ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು. ಇನ್ನು ಸಮಾರಂಭದ ಅಧ್ಯಕ್ಷತೆಯನ್ನು ಪ್ರಾಂಶುಪಾಲೆ ಸುಗುಣ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಹಲವಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಕಾಲೇಜಿನ ಆವರಣದಲ್ಲಿ ಸಸಿಗಳನ್ನು ಸಹ ನೆಡಲಾಯಿತು.
ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನಮ್ಮನ್ನೆಲ್ಲ ಇಲ್ಲಿಗೆ ಕರೆದಿರ್ತಕ್ಕಂಥ ಪ್ರಾಂಶುಪಾಲರಾದಂಥ ನಮ್ಮ ಸುಗುಣ ಮೇಡಮ್ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ, ಹಾಗೆಯೇ ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಮೇಡಮ್ ಅವರು ತರುಣ ತರುಣಿಯರಿಗೆ ತಲುಪಿಸಬೇಕು ಅಂತಿತ್ತು. ಅವರನ್ನು ಗಮನದಲ್ಲಿಟ್ಕೊಂಡು ಇಂಥ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚಾಗಿ ನಡೆಸಬೇಕಾಗಿದೆಯೋ ಅಂಥವ್ರನ್ನ ಎಲ್ಲ ಇಲ್ಲಿ ಸೇರಿಸಿರೋದಕ್ಕೆ ನಾನು ಮತ್ತೊಮ್ಮೆ ಕಾಲೇಜಿನ ಪ್ರತಿಯೊಬ್ಬರಿಗೂ ನನ್ನ ಹೃದಯಪೂರ್ವಕ ಅಂತರಾಳದ ನಮಸ್ಕಾರಗಳನ್ನು ತಿಳಿಸಿ ಇವತ್ತಿನ ಮುಖ್ಯ ಕಾರ್ಯಕ್ರಮಕ್ಕೆ ನಾವು ಹೋಗೋಣ. ಆಚರಣೆ. ತಮಗೆಲ್ಲ ಪರಿಸರದ ಬಗ್ಗೆ ಒಂದಿಷ್ಟು ಅರಿವು ಮೂಡಿಸಬೇಕು ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಆದರೆ ನಾವು ಏನೇನು ಹೇಳಬೇಕಾಗಿತ್ತೋ ಇಷ್ಟೊತ್ತು ಅದನ್ನೆಲ್ಲನೂ ನಮ್ಮ ಈಗ ಒಂದು ಪರಿಸರ ಗೀತೆಯನ್ನು ಹಾಡಿದ್ರಲ್ಲ ನಮ್ಮ ತಂಡದ ಎಲ್ಲ ಹುಡುಗರು, ಅಚ್ಚುಕಟ್ಟಾಗಿ ಏನೇನು ಹೇಳಬೇಕಾಗಿತ್ತು ಆ ಒಂದು ಗೀತೆಯಲ್ಲಿ ನಮ್ಮ ಜವಾಬ್ದಾರಿಗಳೇನು ಅನ್ನುವಂಥದ್ದನ್ನು ಬಹಳ ವಿಸ್ತಾರವಾಗಿ ಹೇಳಿದರು. ಅದಕ್ಕೆ ನಿಜವಾಗ್ಲೂ ಅಂತ ಒಂದು ಒಳ್ಳೆಯ ಪರಿಸರ ಗೀತೆಯನ್ನು ಕೊಟ್ಟಂತ ನಿಮಗೂ ಸಹ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಪತ್ರಕರ್ತರು ಸಹ ಆಗಮಿಸಿದ್ದಾರೆ, ಅವರಿಗೂ ಸಹ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ವಿಚಾರ ಇಷ್ಟೇ ವಿದ್ಯಾರ್ಥಿಗಳೇ, ಪ್ರಪಂಚದಲ್ಲಿ ನಾನೇನೋ ಭಾಷಣ ಮಾಡ್ಕೊಂಡು ಹೋಗ್ತೀನಿ, ನೀವೆಲ್ಲ ಕೇಳಿಸ್ಕೊಂಡು ಆಚೆ ಹೋಗ್ತೀರಿ ಅನ್ನುವಂಥದ್ದು ಬೇಡ. ಒಂದಿಷ್ಟು ಚರ್ಚೆಗಳಾಗಬೇಕು. ಯಾವುದಾದ್ರೂ ಮನಸ್ಸಿಗೆ ಹೋಗ್ಬೇಕಾದ್ರೆ, ಈಗ ನಮ್ಮ ಟೀಚರ್ಸೂ ಅಷ್ಟೇ, ಪಾಠ ಮಾಡಬೇಕು ಅಂದರೆ ಅವರು ಪಾಠ ಮಾಡ್ಕೊಂಡು ಹೋಗ್ಲಿ, ನಾವು ಕೇಳಿಸ್ಕೊಂಡು ಮನೆಗೆ ಹೋಗೋಣ ಅಂದರೆ ಅದರ ಮಧ್ಯೆ ಸಂವಹನ ಇರೋದಿಲ್ಲ. ಯಾರು ಪ್ರಶ್ನೆಗಳನ್ನು ಕೇಳ್ತಾರೋ ಅವರು ಹೆಚ್ಚು ಇಂಟೆಲಿಜೆನ್ಸು ಮತ್ತು ಅವರಿಗೆ ಇನ್ನೂ ಹೆಚ್ಚಿನದೇನೋ ಬೇಕು ಅಂತ ಅನ್ನುವಂಥ ಭಾವನೆ ಪಾಠ ಮಾಡುವಂಥ ಟೀಚರ್ಸ್ಗೆ ಬರುತ್ತೆ. ಇನ್ನೂ ಒಂದು ಮಕ್ಕಳಿಗೆ ಇನ್ನೂ ಅರ್ಥ ಆಗೋ ಥರ ಹೇಳಬೇಕು. ಇನ್ನೂ ಹೆಚ್ಚಿಗೆ ನಾವು ಇನ್ನೂ ಬೇರೆ ಬೇರೆ ವಿಧಾನಗಳನ್ನು ಬಳಸಿ ಅವರಿಗೆ ಹೇಳಬೇಕು, ಮನವರಿಕೆ ಮಾಡಿಕೊಡ್ಬೇಕು ಅನ್ನುವಂಥ ಮಾತು ಅವ್ರಿಗೆ ಬರುತ್ತೆ. ಹಾಗಾಗಿ ನಾನಿಲ್ಲಿ ಕೇವಲ ಪರಿಸರದ ಬಗ್ಗೆ ಭಾಷಣ ಮಾಡೋದಕ್ಕಿಂತಲೂ ನಿಮಗೆ ಒಂದಿಷ್ಟು ಪ್ರಶ್ನೆಗಳಿರ್ತವೆ. ಯಾಕೆಂದರೆ ನೀವೆಲ್ಲ ಪ್ರಜ್ಞಾವಂತ ಯುವಕ ಯುವತಿಯರು, ದಿನ ಪೇಪರ್ ಓದ್ತೀರಾ, ದಿನ ಟಿವಿಲಿ ನೋಡ್ತೀರಾ, ಬಹಳ ಮುಖ್ಯವಾಗಿ ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ಸುತ್ತಮುತ್ತ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಿಮಗೆ ಸಾಕಷ್ಟು ಅರಿವಿರ್ತದೆ. ಇವತ್ತು ಪರಿಸರದ ವಿಚಾರದಲ್ಲಿ ಇಡೀ ಜಗತ್ತಿನಲ್ಲಿ ಹೆಸರು ಮಾಡಿದಂಥ ಒಬ್ಬ ಸಹೋದರಿ ಇದ್ದಾರೆ. ಯಾರು ಅಂತ ಹೇಳ್ಬೋದಾ? ಇನ್ನೊಂದ್ಸರಿ. ಸಾಲು ಮರದ ತಿಮ್ಮಕ್ಕ. ಸಾಲು ಮರದ ತಿಮ್ಮಕ್ಕ ಅಜ್ಜಿ. ನಾನು ಹೇಳಿದ್ಯಾರು? ಸಹೋದರಿ. ನಿಮ್ಮಷ್ಟೇ ವಯಸ್ಸಿನ ಇಡೀ ವಿಶ್ವದಾದ್ಯಂತ ಹೆಸರು ಮಾಡಿದಂಥ ಒಬ್ಬ ಸಹೋದರಿ ಇದ್ದಾರೆ. ಯಾರಾದರೂ ಒಬ್ರು ಹೇಳ್ತೀರಾ? ಕತೆ ಕೇಳಿದ್ದೀರಾ ನೀವು? ಯಾರಾದರೂ ಕೇಳಿದ್ದೀರಾ? ಈ ಪ್ರಪಂಚದಲ್ಲೇನೆ ಒಬ್ಬ ವಿದ್ಯಾರ್ಥಿನಿ ತನ್ನ ಶಾಲೆಯನ್ನ ಬಿಟ್ಟು ಆ ದೇಶದ ಪಾರ್ಲಿಮೆಂಟ್ ಹೌಸ್ ಮುಂದೆ ನಿಂತ್ಕೊಂಡು ಕೂತ್ಕೊಂಡು ಒಬ್ಬಳೇ, ನನಗಿರ್ತಕ್ಕಂಥದ್ದು ಒಂದೇ ಭೂಮಿ, ಒಂದೇ ಪ್ಲಾನೆಟ್, ಅದರ ಮೇಲೆ ದಾಳಿ ಮಾಡೋಕ್ಕೆ ನಿಮಗೆ ಎಷ್ಟು ಧೈರ್ಯ ಅಂತೇಳಿ ಪಾರ್ಲಿಮೆಂಟನ್ನು ಕೇಳಿ, ಆ ಕೇಳಿದಂಥ ಪ್ರಶ್ನೆ ಇಡೀ ಜಗತ್ತಿಗೆ ಗೊತ್ತಾಗೋ ಥರ ಮಾಡಿ, ನಮ್ಮ ಪರಿಸರ ನಮ್ಮ ಹಕ್ಕು, ಅದನ್ನು ನೀವು ನಾಶ ಮಾಡಲಿಕ್ಕೆ ನಿಮ್ಗೆ ಯಾರಿಗೂ ಅಧಿಕಾರ ಕೊಟ್ಟಿಲ್ಲ ಅನ್ನುವಂಥ ಮಾತನ್ನು ಹೇಳಿ ಪಾರ್ಲಿಮೆಂಟ್ ಹೌಸ್ ಮುಂದೆ ಕೂತ್ಕೊಂಡಂಥ ಗ್ರೇಟಾ ಥನ್ಬರ್ಗ್. ಮೊದಲನೇ ದಿನ ಅವ ಮಗು ಮಾಡಿದಂಥ ಕೆಲಸವನ್ನು ಬೇರೆ ಎಲ್ಲರೂ ತುಂಬ ಲಘುವಾಗಿ ತಗೊಂಡ್ರು. ಏ, ಒಂದು ಹುಡುಗಿ, ಸಣ್ಣ ಹುಡುಗಿ ಹೋಗಿ ಅಲ್ಲಿ ಕೂತಿದೆ ಅಂತೇಳಿ. ಆಮೇಲೆ ಏನಾಯಿತು ಅಂತ ನಿಮಗೆ ಗ್ರೇಟಾ ಥನ್ಬರ್ಗ್ ಬಗ್ಗೆ ಯಾರಿಗಾದ್ರೂ ಗೂಗಲ್ ಮಾಡಿದ್ರೆ ಗೊತ್ತಾಗುತ್ತೆ. ಇಡೀ ಜಗತ್ತು ಆ ಹುಡುಗಿ ಬೆನ್ನಿಗೆ ನಿಲ್ತು. ಯಾರು ಆ ಹುಡುಗಿಯನ್ನ ಬಹಳ ಲಘುವಾಗಿ ತಗೊಂಡಿದ್ರು, ಅದೇ ಹುಡುಗಿಯ ಹಿಂದೆ ಲಕ್ಷಾಂತರ ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವರ ಬೆಂಬಲಕ್ಕೆ ನಿಂತರು. ಇಡೀ ಪ್ರಪಂಚದ ಅನೇಕ ಸಭೆಗಳಲ್ಲಿ ಆ ಹುಡುಗಿಗೆ ಮಾತನಾಡಲಿಕ್ಕೆ ಕರೆದು ಕರೆದು ಅವಕಾಶ ಮಾಡಿಕೊಟ್ರು. ಬಹಳ ಪ್ರತಿಷ್ಠಿತವಾದಂಥ ಕಾನ್ಫರೆನ್ಸ್ಗಳಲ್ಲಿ ಆ ಹುಡುಗಿಯನ್ನು ಕರೆದು ಮಾತಾಡುವಂಥ ಅವಕಾಶ ಮಾಡಿಕೊಟ್ರು. ಯಾಕಪ್ಪ ಅಂತಂದರೆ, ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಏನಿದ್ದಾರೆ, ಈ ನಮ್ಮ ದೇಶದ ಭವಿಷ್ಯ.
ಇವತ್ತು ನಿಮ್ಮ ಕೈಯಲ್ಲಿದೆ. ಹಾಗಾಗಿನೇ ನಾನು ಬಂದು ಇವತ್ತು ಇಲ್ಲಿ ನಿಂತಿದ್ದೀನಿ. ನನಗೆ ಶಶಿರಾಜ್ ಒಂದು 15 ದಿನದ ಹಿಂದೆ ಫೋನ್ ಮಾಡಿ, ಇಂಥ ಒಂದು ಕಾರ್ಯಕ್ರಮ ಇದೆ ಸರ್, ಬರಬೇಕಲ್ಲಿಗೆ ಅಂತ ಕೇಳಿದಾಗ ನಾನು ಅವ್ರಿಗೆ ಹೇಳಿದೆ, ಇಲ್ಲಪ್ಪ, ನಾನೊಂದು ಗಿಡ ನೆಡುವ ಕಾರ್ಯಕ್ರಮಕ್ಕೆ ನಾನು ಅವತ್ತು ಡೇಟ್ ಕೊಟ್ಬಿಟ್ಟಿದ್ದೀನಿ. ಅದು ಯಾರು BSF ಯೋಧರು ಅವರು ನೆಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅವರಿಗೆ ಅವ್ರ ಜೊತೆಯಲ್ಲಿ ನಾನು ಇರಬೇಕು ಅಂತ ಹೇಳಿದ್ದೆ. ಆದರೆ ಆಮೇಲೆ ಯೋಚನೆ ಮಾಡಿದೆ ನಾನು, ಇವತ್ತು ಗಿಡ ನೆಡೋದು ಯಾರು ಬೇಕಾದ್ರೂ ನೆಡ್ಬೋದು ನಾನು. ಆದರೆ ನಿಮ್ಮಂಥ ಯುವಕ ಯುವತಿಯರಲ್ಲಿ ಇವತ್ತು ಪರಿಸರದ ಬಗ್ಗೆ, ಆ ಕಾಳಜಿಯ ಬಗ್ಗೆ ಒಂದು ಬೀಜ ನೆಡುವುದಿದೆಯಲ್ಲ, ಅದು ನನಗೆ ಗಿಡ ನೆಡೋದಕ್ಕಿಂತ ಬಹಳ ಬಹಳ ಇಂಪಾರ್ಟೆಂಟ್ ಅನ್ನಿಸ್ತು. ಹಾಗಾಗಿ ಅವ್ರನ್ನ ರಿಕ್ವೆಸ್ಟ್ ಮಾಡಿದೆ, ನೀವು ನೆಡ್ತಾ ಇರ್ರಿ, ನಾನು ಬೇಗ ಬಂದು ನಿಮ್ಮ ಜೊತೆಗೆ ಅವತ್ತು ಸಾಂಕೇತಿಕವಾಗಿ ಭಾಗವಹಿಸ್ಬಿಟ್ಟು ನಾನು ಈ ರೀತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೇರ್ತಾರೆ, ಅವ್ರ ಜೊತೆ ಮಾತನಾಡಲಿಕ್ಕಿದೆ ಅಂಥೇಳಿ ಆ ಕಾರ್ಯಕ್ರಮಕ್ಕೆ ಹೆಚ್ಚು ಸಮಯ ಕೊಡದೆ ಈ ಕಾರ್ಯಕ್ರಮ ಬಹಳ ಪ್ರಮುಖ ಅಂತೇಳಿ ನಾನು ಇವತ್ತು ಬಂದು ನಿಮ್ಮ ಮುಂದೆ ನಿಂತಿದ್ದೀನಿ. ದಿನಾಚರಣೆ ಅಂದರೆ ನಿಮಗೆಲ್ಲ ಗೊತ್ತಿದೆ, ಗಿಡ ನೆಡುವಂಥದ್ದು, ಅದರದ್ದು ಒಂದು ಫೋಟೋ ತೆಗೆದು ಫೇಸ್ಬುಕ್ಕಲ್ಲೋ ಅಥವಾ ವಾಟ್ಸಪ್ಪಲ್ಲೋ ಸ್ಟೇಟಸಲ್ಲೋ ಹಾಕ್ಕೊಳ್ಳುವಂಥದ್ದು, ಇದೆಲ್ಲ ನೀವು ನೋಡ್ತಾ ಇದ್ದೀರಿ. ಬಾಬುರೆಡ್ಡಿ ಅವರು ಹೇಳ್ತಾ ಒಂದು ಮಾತನ್ನು ಹೇಳಿದ್ರು, ಪರಿಸರ ದಿನಾಚರಣೆ ಅನ್ನುವಂಥದ್ದು ಕೇವಲ ಸಾಂಕೇತಿಕ ಆಗಬಾರ್ದು. ನಾವು ಪರಿಸರ ಅಂದರೆ ಕೇವಲ ಗಿಡ ಮರ ಅಷ್ಟೇ ಅಲ್ಲ, ಗಿಡ ಮರ ಬಹಳ ಇಂಪಾರ್ಟೆಂಟು, ಆದರೆ ಅಷ್ಟೇ ಇಂಪಾರ್ಟೆಂಟ್ ಆದಂಥ, ಅಷ್ಟೇ ಪ್ರಮುಖವಾದಂಥ ಇನ್ನೂ ಹಲವಾರು ವಿಚಾರಗಳಿದ್ದಾವೆ. ಇವತ್ತು ಪಂಚಭೂತಗಳು ಅಂತ ಹೇಳ್ತೀವಿ. ಏನೇನು ಪಂಚಭೂತಗಳು ಅಂದರೆ ಎಲ್ಲರಿಗೂ ಬಹಳ ಚೆನ್ನಾಗಿ ಗೊತ್ತಿದೆ. ಇವತ್ತು ಪಂಚಭೂತಗಳಿಲ್ಲದೆ ಇದ್ದರೆ ಅಥವಾ ಅವುಗಳನ್ನು ನಾವು ಸಂರಕ್ಷಣೆ ಮಾಡಿಕೊಳ್ಳದೆ ಇದ್ದರೆ ಖಂಡಿತ ಮಕ್ಕಳೇ, ಇನ್ನೊಂದು 20-25 ವರ್ಷದಲ್ಲಿ ಬಹಳ ಬಹಳ ದೊಡ್ಡ ಅಪಾಯದ ಸಂಕೇತಗಳಿಗಾಗಲೇ ಕಾಣಿಸ್ತಾ ಇದ್ದಾವೆ. ನೋಡಿ, ವಿಪರೀತವಾದಂಥ ತಾಪಮಾನ 2024ರಲ್ಲಿ. ಎಂತಹ ತಾಪಮಾನ ಅಂದರೆ, ಈಗ ನೀವು ರೈತರ ಮನೆಗಳಿಂದ ಎಷ್ಟು ಜನ ಬಂದಿದ್ದೀರಿ? ಇಲ್ಲಿ ಎಷ್ಟು ಜನ ರೈತರ ಮನೆಯಿಂದ? ಬಹುತೇಕರು ರೈತರ ಮನೆಯಿಂದ ಬಂದಿದ್ದೀರಿ. ತಾಪಮಾನಕ್ಕೆ ರೈತರೆಲ್ಲ ಯಾವ ರೀತಿ ಅಪಾಯಕ್ಕೆ ಸಿಕ್ಕಿದ್ದಾರೆ ಅಂದರೆ, ಇವತ್ತು ಬೆಳೆಗಳೆಲ್ಲ ನಾಶ ಆಗೋದು.
ಅನೇಕ ಬೆಳೆಗಳು, ಕೈಗೆ ಬಂದಂಥ ಬೆಳೆಗಳು ಈ ಟೆಂಪರೇಚರ್ ಜಾಸ್ತಿಯಾಗಿ, ಮಾವಿನ ಹಣ್ಣು ತಗೊಳ್ಳಿ, ದ್ರಾಕ್ಷಿ ತಗೊಳ್ಳಿ, ಬೇರೆ ಬೇರೆ ಟೊಮ್ಯಾಟೊ ತಗೊಳ್ಳಿ, ಅನೇಕ ಬೆಳೆಗಳು ಇವತ್ತು ಅಪಾಯಕ್ಕೆ ತುತ್ತಾಗಿ ಒಂದು 10-10 ಟನ್ನು, 20 ಟನ್ನು, 30 ಟನ್ ಬರಬೇಕಾದಂಥ ಬೆಳೆ ಕೇವಲ 5-10%ಗೆ ಇವತ್ತು ನಮ್ಮ ಇಳುವರಿ ಇಳಿದಿದೆ. ಅಂದರೆ ಇದೆಲ್ಲ ಏನು ಅಪಾಯವನ್ನು ತೋರಿಸ್ತಾ ಇದೆ ಅಂತಂದರೆ, ನಾವು ನಮ್ಮ ಮಣ್ಣು, ನಮ್ಮ ಗಾಳಿ, ನಮ್ಮ ಪರಿಸರ, ನಮ್ಮ ಬೆಟ್ಟಗುಡ್ಡ, ನಮ್ಮ ನದಿಗಳು, ನಮ್ಮ ಕೆರೆಗಳು, ಇವುಗಳನ್ನು ರಕ್ಷಣೆ ಮಾಡಿಕೊಳ್ಳದೆ ಇದ್ದರೆ ಖಂಡಿತ ಇದರ ದೊಡ್ಡ ಬೆಲೆಯನ್ನು ನಾವೆಲ್ಲ ಮುಂದೆ ಒಂದು ದಿನ ತೆರಲೇಬೇಕಾಗತ್ತೆ. ಈ ಪ್ರದೇಶ ವಾಸಕ್ಕೆ ಯೋಗ್ಯವಲ್ಲದ ಮಟ್ಟಕ್ಕೆ ಇವತ್ತು ಅಂಥ ಅಪಾಯಕ್ಕೆ ನಾವೆಲ್ಲ ಸಿಗಾಕೊಳ್ತೀವಿ. ಎಲ್ಲ ದೇಶಗಳು ಇವತ್ತು ಪರಿಸರದ ದಿನದ ಅಂಗವಾಗಿ ಪ್ರತಿ ವರ್ಷ ಒಂದೊಂದು ಹೊಸ ಹೊಸ ಥೀಮನ್ನು ಎಲ್ಲರೂ ಸಂಕಲ್ಪ ಮಾಡಬೇಕು. ನಾವು ನಮ್ಮ ಉದ್ದೇಶ ಅದನ್ನು ಈಡೇರಿಸ್ಕೊಳ್ಬೇಕಾದ್ರೆ ಇಡೀ ಜಗತ್ತು ಒಂದಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ 2023ರಲ್ಲಿ ಒಂದು ಕ್ಯಾಂಪೇನ್ ಶುರು ಮಾಡಿದ್ರು. 2023ರ ಕ್ಯಾಂಪೇನ್ನ ಘೋಷವಾಕ್ಯ ನಿಮ್ಗೆ ಯಾರಿಗಾದ್ರೂ ಜ್ಞಾಪಕ ಇದೆಯಾ? 2023ರಲ್ಲಿ ಇಡೀ ಪ್ರಪಂಚ ಒಂದು ಘೋಷವಾಕ್ಯ ಮಾಡಿತ್ತು. ಅದೇ ರೀತಿ ಈಗ 2024ರಲ್ಲೂ ಒಂದು ಘೋಷವಾಕ್ಯ ಮಾಡಿದೆ. ನಾವು ಇವತ್ತಿನ ಘೋಷವಾಕ್ಯವನ್ನ ಮಾತಾಡೋಕೆ ಮೊದಲು ಇಂದಿನ ಘೋಷವಾಕ್ಯದ ಬಗ್ಗೆ ಏನಾಗಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದು ಕೂಡ ಇಂಪಾರ್ಟೆಂಟ್. ಏನು ಘೋಷವಾಕ್ಯ? ಯಾರಾದರೂ ನೋಡಿ, ನಿಜವಾಗ್ಲೂ ಬೀಟ್ ಪ್ಲಾಸ್ಟಿಕ್ ಅಂತ 2023ರಲ್ಲಿ ಇಡೀ ಪ್ರಪಂಚ ಓದ್ ತಗೊಳ್ತು ಬೀಟ್ ಪ್ಲಾಸ್ಟಿಕ್. ಅಂದರೆ ಪ್ಲಾಸ್ಟಿಕ್ ಮುಕ್ತವಾದಂಥ ಪರಿಸರವನ್ನು, ನಗರಗಳನ್ನು, ಹಳ್ಳಿಗಳನ್ನು ನಾವು ಕಟ್ಕೊಳ್ಬೇಕು ಅಂತ ಹೇಳಿ ಇಡೀ ಪ್ರಪಂಚವೇ ಒಂದು ಕ್ಯಾಂಪೇನ್ ಶುರು ಮಾಡಿತು. ನಮ್ಮಲ್ಲೂ ಸಾಕಷ್ಟು ಕ್ಯಾಂಪೇನ್ಗಳಾದವು. ಒಂದು ವೇಳೆ ರೋಡ್ಗಳಲ್ಲೆಲ್ಲ ಬೋರ್ಡ್ಗಳು ಹಾಕಿದ್ರು, ಪ್ಲಾಸ್ಟಿಕ್ ಮುಕ್ತ ದೇಶ, ಪ್ಲಾಸ್ಟಿಕ್ ಮುಕ್ತ ರಾಜ್ಯ, ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆ, ಪ್ಲಾಸ್ಟಿಕ್ ಮುಕ್ತ ತಾಲೂಕು ಅಂತೇಳಿ. ಆದರೆ ಖಂಡಿತ ನಾವು ಆ ಕಡೆಗೆ ಏನೇನೂ ಸಾಧನೆ ಮಾಡಿಲ್ಲ. ಇವತ್ತು ಎಲ್ಲಿ ನೋಡಿದ್ರೂ ಪ್ಲಾಸ್ಟಿಕ್ ತುಂಬಿ ತುಳುಕಾಡ್ತಾ ಇದೆ. ಆ ಪ್ಲಾಸ್ಟಿಕ್ನಿಂದ ಆಗ್ತಾ ಇರ್ತಕ್ಕಂಥ ಅಪಾಯಗಳು ಇವತ್ತು ನಮ್ಮ ನಮ್ಮ ಆರೋಗ್ಯದ ಮೇಲಾಗಿರ್ಬೋದು, ನಮ್ಮ ಭೂಮಿ ಆರೋಗ್ಯದ ಮೇಲಾಗಿರ್ಬೋದು, ಪರಿಸರದ ಮೇಲಾಗಿರ್ಬೋದು, ಭಾಳಷ್ಟು ಭಾಳಷ್ಟು ನಮಗೆ ಗೊತ್ತಾಗೋದಿಲ್ಲ. ನಮ್ಗೆ ಅನಿಸುತ್ತೆ, ಈಗ ನಿಮಗೆಲ್ಲ ವಿದ್ಯಾರ್ಥಿಗಳಿಗೆ ಅನಿಸ್ಬೋದು, ನೋಡ್ರಿ ನಮ್ಮ ಡ್ಯೂಟಿ ಏನಿವತ್ತು, ನಮ್ಮ ತಂದೆ ತಾಯಿ ಕಷ್ಟಪಟ್ಟು ಕಾಲೇಜಿಗೆ ಕಳಿಸ್ತಾ ಇದ್ದಾರೆ, ನಾವು ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಿ IAS ಆಗಬೇಕು, IPS ಆಗಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಅಥವಾ ಇನ್ನೂ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅಗ್ರಗಣ್ಯರಾಗಬೇಕು ಅನ್ನುವಂಥ ಆಸೆ ನಿಮಗಿರ್ತದೆ. ನಾನು ಖಂಡಿತ ಅದನ್ನು ಒಪ್ತೇನೆ. ಆಸ್ ಎ ಪೇರೆಂಟ್ ನನ್ನ ಮಕ್ಕಳಿದ್ರೂ ನಾನು ಹಾಗೇನೆ ನನ್ನ ಮಕ್ಕಳು ಯೋಚನೆ ಮಾಡ್ತಾರೆ. ಆದರೆ ನಾವು ಏನೇ ಆದ್ರೂ, ನಾವು ಎಷ್ಟೇ ಉನ್ನತ ಸ್ಥಾನಗಳಿಗೆ ಏರಿದ್ರು, ಎಷ್ಟೇ ಹಣ ಸಂಪಾದನೆ ಮಾಡಿದ್ರು, ಆದರೆ ನಮಗೆ ಇರಲಿಕ್ಕೆ ಒಂದು ವಾಸಯೋಗ್ಯವಾದಂಥ ಒಂದು ಪ್ಲಾನೆಟ್ ಬೇಕಲ್ಲ, ಒಂದು ಪ್ರದೇಶ ಬೇಕಲ್ಲ, ನಾವು ಉಸಿರಾಡುವಂಥ ಗಾಳಿ ಶುದ್ಧವಾಗಿರ್ಬೇಕಲ್ವಾ, ನಾವು ಕುಡಿಯುವಂಥ ನೀರು ಪರಿಶುದ್ಧವಾಗಿ ಆರೋಗ್ಯಪೂರ್ಣವಾಗಿರ್ಬೇಕಲ್ವಾ, ನಾವು ತಿನ್ನುವಂಥ ಆಹಾರ ಅದು ಯಾವುದೇ ರಾಸಾಯನಿಕಗಳಿಂದ ಕೂಡದೆ ರಾಸಾಯನಿಕ ಮುಕ್ತವಾಗಿ ಪರಿಶುದ್ಧವಾದಂಥ ಆಹಾರ ಇರಬೇಕಲ್ವಾ. ಇವೆಲ್ಲ ಇದ್ರೆ ತಾನೇ ಆರೋಗ್ಯ. ಆರೋಗ್ಯ ಇದ್ರೆ ತಾನೇ ಉಳಿದೆಲ್ಲವನ್ನ ನಾವು ಎಂಜಾಯ್ ಮಾಡ್ಲಿಕ್ಕೆ ಸಾಧ್ಯ ಆಗೋದು. ಇವತ್ತು ಇಲ್ಲಪ್ಪ, ನನ್ನ ಹತ್ರ ಸಾಕಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಇದೆ, ಸಾಕಷ್ಟು ಹಣ ಇದೆ, ಸಾಕಷ್ಟು ಬಂಗಾರ ಇದೆ, ಸಾಕಷ್ಟು ಆಸ್ತಿ ಪಾಸ್ತಿಗಳಿದ್ದಾವೆ, ಆದರೆ 50 ವರ್ಷದಷ್ಟೊತ್ತಿಗೆ ನನಗೆ ಹಲವಾರು ರೀತಿಯಾದಂಥ multi organ failures, multi organs ಅಂದರೆ ಬಹು ಅಂಗಾಂಗಗಳು, ಇಲ್ಲ ಕಿಡ್ನಿ ಸಮಸ್ಯೆನೋ, ಲಿವರ್ ಸಮಸ್ಯೆನೋ, ಕ್ಯಾನ್ಸರು ಅಥವಾ ಬೇರೆ ಬೇರೆ ರೀತಿಯಾದಂಥ ಕಾಯಿಲೆಗಳು ಬಂದರೆ ಅವತ್ತು ಇವೆಲ್ಲವನ್ನ ಇಟ್ಕೊಂಡು ನಾವು ಸಂತೋಷವಾಗಿ ಇರಲಿಕ್ಕೆ ಸಾಧ್ಯ ಆಗುತ್ತಾ? ಅಥವಾ ನಮ್ಮ ಪ್ರೀತಿ ಪಾತ್ರರಿಗೆ, ನಮ್ಮ ಅಣ್ಣ ತಮ್ಮಂದಿರಿಗೋ, ಅಕ್ಕ ತಂಗಿರಿಗೋ, ನಮ್ಮ ಅತ್ಯಂತ ನಮ್ಮನ್ನು ಕಳಕಳಿಯಿಂದ ಬೆಳೆಸಿರ್ತಕ್ಕಂಥ ತಂದೆ ತಾಯಂದಿರಿಗೋ ಇಂಥ ಕಾಯಿಲೆಗಳು ಬಂದಾಗ ನಾವು ನೆಮ್ಮದಿಯಿಂದ ಈ ಹಣವನ್ನು ನೋಡ್ಕೊಂಡು, ಅಂತಸ್ತನ್ನು ನೋಡ್ಕೊಂಡು ಸುಖವಾಗಿರ್ಲಿಕ್ಕೆ ಸಾಧ್ಯ ಆಗುತ್ತಾ? ಇದರ ಕಡೆಗೆ ಇವತ್ತು ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ.